Friends ನಮಸ್ತೆ, ShreeAdhya Kannada Vlogs from U S A ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ.
Hi, dance, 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 dance.
ಏನಕ್ಕೆ ಇಷ್ಟ ಅದೇ ಇಷ್ಟೊಂದು ಖುಷಿಯಾಗಿರೋದು ಅದಕ್ಕೇನೆ.
Tomorrow is a holiday.
It's gonna be snowing tomorrow. It's gonna be snowing.
ಗೊತ್ತಿಲ್ಲ, ನೋಡೋಣ.
ನಾಳೆ ಹಾಲಿಡೇ, ಆಮೇಲೆ ಮೇ ಬಿ ಬೆಳಗ್ಗೆನೆ ಸ್ನೋ ಬರುತ್ತೆ.
Ma, ma.
ಸಿಕ್ಸ್ ಓ ಕ್ಲಾಕ್ಗೆ ಸ್ನೋ Start ಆಗುತ್ತೆ ಅಂತ ಹೇಳಿದ್ದಾರೆ.
No.
ಏನಪ್ಪ?
No, Miss Andrew, I said it's gonna snow at morning.
Morning ಸಿಕ್ಸೇ ನಾನು ಹೇಳಿದ್ದು. ನಾಳೆ
No, no, it's gonna snow at four o'clock.
ಏನು ಮಾಡಬೇಕು ಸ್ನೋ ದಿನ? ಏನು ಮಾಡ್ತೀರಾ?
Oh, play outside.
Back ಯಾರ್ಡಲ್ಲಿ ಹೋಗಿ ಆಟ ಅಲ್ಲೆಲ್ಲ ನಂಗೆ ಪ್ರೈವಸಿ ಇರಲಿಲ್ಲ ಆಟ ಆಡೋಕ್ಕೆ.
ಹಾಂ,
ಇವಾಗ ದೊಡ್ಡದಿದೆ, ಆರಾಮಾಗಿ ಆಡ್ಬೋದು.
Ma, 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 road are gonna please.
super. Road full ಆಟ ಆಡ್ತೀರಾ? ಕಿವಿ ನೋವು ಬಂದರೆ?
Yes. Ma, please.
Full ಎರಡು ಹಾಕೊಂತು.
Ma, full, full hot ಆಗಿರ್ತೀವಿ. Please.
Please
Please.
Let me think.
Ah, it's gonna take forever. You always think forever.
No, ಇಲ್ಲ, ನಾ ಪಪ್ಪ ಹೇಳಿದ ಕರ್ಕೊಂಡು ಹೋಗ್ಬಾರ್ದು ಅಂತ.
No.
Please.
Then where do we play?
ಎರಡು ಮೂರು Jackets ಹಾಕ್ಕೊಂತೀವಿ.
Next year.
On the backyard?
ಇಲ್ಲ ಇಲ್ಲ, ಒಂದು ಜಾಕೆಟ್ಟು ಓಕೆ, ಇನ್ನೊಂದು ನನ್ನ ಹತ್ರ ಜಾಕೆಟ್ ಇದೆ ತಾನೆ, ಅದನ್ನ ಹಾಕ್ಕೊಂತೀವಿ.
ಹ್ಞೂ ಹ್ಞೂ ಎರಡು ಸರಿ ಹೋದ್ ಬಂಗಾರ, ನಿನ್ಗೆ ಹೋದ ಸರಿ ನಾನು ಎರಡು ಜೀನ್ಸ್ ಪ್ಯಾಂಟ್ ಹಾಕಿದ್ದೆ, ನೆನಪಿದ್ಯಾ?
ಒಂದು ಹುಡಿ, ಇನ್ನೊಂದು ಹುಡಿ ಇಲ್ಲ.
ಎರಡು ಜೀನ್ಸ್ ಪ್ಯಾಂಟು, ಎರಡು ಜಾಕೆಟು, ಎರಡು ಹ್ಯಾಟ್. ಇಲ್ಲ, ನಿನ್ಗೆ ಒಂದು ಹ್ಯಾಟು, ಇವಳಿಗೆ ಎರಡು ಹ್ಯಾಟ್ ಹಾಕಿದ್ದೆ.
ಅದಕ್ಕೆ ನಾನು ಎರಡು ಹತ್ತು ಹಾಕ್ಕೊಂಡಿಲ್ಲ ಅಂತ ಬಂತು.
ಅದಕ್ಕೆ ನಿಂಗೆ ತಲೆನೋವು ಬಂದಿರೋದು.
ಅದಕ್ಕೆ ಇವಾಗ ಎರಡು ಮೂರು ಹತ್ತು ಹಾಕ್ಕೊಂತೀನಿ. Please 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 please.
Please. Ma, ma, uh, everything three ಹಾಕೊಂತೀವಿ.
ಹಾಂ, ನೀನೆಲ್ಲ ತ್ರೀ ತ್ರೀ ಹಾಕೊಂತೀಯಾ?
Ah, T-shirt three, pants three.
ಹಾಂ, ಬಂಗಾರ, ಒಂದು ಕೆಲಸ ಮಾಡೋಣ. ಆದ್ಯನ್ಗೆ ಆದ್ಯನ್ ಸೈಜು, ನಿನ್ನ ಸೈಜು, ನನ್ನ ಸೈಜು, ಪಪ್ಪನ ಸೈಜ್ ಎಲ್ಲ ಕೊಟ್ಬೋಣ. ಸೊ ಒಂದ್ರ ಮೇಲೆ ಒಂದ್ರ ಮೇಲೆ ಒಂದ್ರ ಮೇಲೆ ಹಾಕೊಳ್ಳಿ. ಸರಿ, ಓಕೆ. ಇವಾಗ ಏನು ಬೇಕು ನಿಮ್ಗೆ ತಿನ್ನಕ್ಕೆ?
Mac and cheesy.
Mac and cheese ಮಾಡಲ್ಲ,
Back it is better. Bread, bread, um, no, bread, peanut cheese and bread.
dosa. ಹ್ಞೂ,
ಅಮ್ಮ ಅಲ್ಲಿ ಇದೆ ತಾನೇ ಅದು.
ಏನದು? ನಿಧಾನಕ್ಕೆ ಮಾಡೋಣ.
Akka, you don't want to waste it.
ಇಲ್ಲ, ನನ್ನ ರಾತ್ರಿ ಏನು ಮಾಡಿದ್ರು ಅದು ಮಾಡ್ಕೊಡಿ.
Ma, ಇಲ್ಲ ಬೇಡ.
ಹ್ಞೂ,
Can you do bread? Um, ಏನದು?
ಬ್ರೆಡ್ ಇಲ್ಲ
ನಾನು ಪ್ಯಾಂಟ್ರಿ ಆರ್ಗನೈಸ್ ಮಾಡಬೇಕು ಅಂತ ಅಂದ್ಬಿಟ್ಟು ಆ ಕಡೆ ಬಾಟಲ್ಸ್ ಹುಡುಕ್ತಾ ಇದ್ದೀನಿ.
Peanut butter.
ಆದರೆ ನನಗೆ ಏನಂತಾರೆ, ತುಂಬಾ ಎಕ್ಸ್ಪೆನ್ಸಿವ್ ಇದೆ. ಅಷ್ಟೊಂದು ಇನ್ವೆಸ್ಟ್ ಮಾಡಬೇಕಾ, ಏನು ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಸದ್ಯಕ್ಕೆ ಹಿಂಗೆ ಇದೆ ನಮ್ಮ ಮನೇಲಿ ಪ್ಯಾಂಟ್ರಿ ಕತೆ.
ಅಮ್ಮ. ಇದು ಇಲ್ಲ, ಅದು ಇದು ಇಲ್ಲ, ಅದು
ಇರೋದಂತೂ ಏನಪ್ಪ, ಮ್ಯಾಕ್ ಆ್ಯಂಡ್ ಚೀಸ್ ಮಾಡ್ಕೊಡ್ತೀನಿ ಬಿಡು. ಬೇಡವಾ ನಿಂಗೆ ಚೀಸ್ ದೋಸೆ? ನಾನು ದೋಸೆ ಹಿಟ್ಟೆಲ್ಲ ಹೊರಗಡೆ ಇಟ್ಟಿದ್ದೆ.
ಅಮ್ಮ ಏನಂತೆ ಬ್ರೆಡ್ ಬ್ರೆಡ್ ಅಲ್ಲ, ಅದು ನಾನು ಬ್ರೆಡ್ ಮೇಲೆ ಏನೋ ಹೇಳ್ದೆ ತಾನೆ.
ಹ್ಞೂ ಹ್ಞೂ
ಚೀಸ್ ಬ್ರೆಡ್
ಚೀಸಾ?
ಇಲ್ಲ, ಬ್ರೆಡ್ ಮೇಲೆ ಏನೋ ಹೇಳ್ದೆ.
ಪೀನಟ್ ಬಟರ್.
ಆ ಪೀನಟ್ ಬಟರ್ ಪ್ಲೀಸ್, ಬರೀ ಪೀನಟ್ ಬಟರ್ ಹಾಕೊಂತೀರ ಕಪ್ಪಲ್ಲಿ please.
ಇಲ್ಲಿದೆ ನಂದು. ಇಲ್ಲ ಮಂಗ್ ಮ್ಯಾಕ್ ಆ್ಯಂಡ್ ಚೀಸ್ ಮಾಡ್ಕೊಡಿ ಸಾಕು.
So peanut butter peanut butter
Okay, ನಮಗೆ ಹೆಂಗೆ ಹೆಂಗೆ ಬೇಕೋ ಹಂಗಂಗೆ ಇಟ್ಕೊಂಡಿದ್ದೀನಿ. ನೀಟಾಗಂತೂ ಇಟ್ಟಿದ್ದೀನಿ. ಆದರೆ ಬಾಕ್ಸ್ಗಳು ನಂಗೆ ಸ್ವಲ್ಪ ಏನೋ ಕ್ರಿಯೇಟಿವ್ ಆಗಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಪೇಂಟ್ ಎಲ್ಲ ಏನೂ ಹೊಡೆಯೋದಿಲ್ಲ, ಖಂಡಿತ ಪೇಂಟ್ ಹೊಡೆಯಲ್ಲ. ಆದರೆ ನೋಡೋಣ ಏನು ಮಾಡ್ತೀನಿ ಅಂತ. ಸದ್ಯಕ್ಕೆ ನನಗೆ ಬೇಕಾಗಿರೋ ಡ್ರೈ ಫ್ರೂಟ್ಸ್ಗಳೆಲ್ಲ ಇಲ್ಲಿ ಒಂದು ಲೈನಲ್ಲಿ ನಾನು ಹೆಂಗೆ ತೊಗೊತೀನಿ ಹಂಗೆ ಇಟ್ಬಿಟ್ಟಿದ್ದೀನಿ. ಅದ್ರ ಹಿಂದೆ ಇರೋದೆಲ್ಲ ಅಕ್ಕಿ ಹಿಟ್ಟು, ಗೋಧಿ ಹಿಟ್ಟು, ಜೋಳದ ಹಿಟ್ಟು ಈ ಥರ. ಸೊ ಎಕ್ಸ್ಟ್ರಾ ಸ್ಟಫ್ಸ್ ಎಲ್ಲ ಇಲ್ಲಿ ಸದ್ಯಕ್ಕೆ ಇಲ್ಲಿದೆ. ಎಲ್ಲ ಖಾಲಿ ಮಾಡ್ತಾ ಇದ್ದೀನಿ. ಇಂಡಿಯಾದಿಂದ ತರಿಸಿದ್ದು ಎಲ್ಲ ಹಂಗೆ ಇದೆ ನೋಡ್ಬೋದು. ಬಿರಿಯಾನಿ ಮಸಾಲ ಪೌಡರು, ಕಬಾಬ್ ಪೌಡರ್ಗಳು, ಆಮೇಲೆ ಇನ್ನೂ ಒಂದಷ್ಟು ಇದೆಲ್ಲ ಫುಲ್ ಇಂಡಿಯಾಯಿಂದ ತರಿಸಿದ್ದಿದೆ. ನನಗಂತೂ <laughs> ಇದನ್ನು ಖಾಲಿ ಮಾಡೋದೇ ಈ ನಡುವೆ ಆಗ್ಬಿಟ್ಟಿದೆ. ಬಿರಿಯಾನಿ ಮಾಡಿದ್ರು ಈ ಪೌಡರೇ ಹಾಕ್ತಾ ಇದ್ದೀನಿ. ಚಿಕನ್ ಮಸಾಲ, ಮಟನ್ ಮಸಾಲ ಏನು ಮಾಡಿದ್ರು ಪೌಡರ್ಸ್ ಹಾಕಿ ಮಾಡ್ತಾ ಇರೋದ್ರಿಂದನೇ ನಾನು ರೆಸಿಪೀಸ್ ಶೇರ್ ಮಾಡ್ತಾ ಇಲ್ಲ. ಯಾಕಂತ ಅಂದರೆ ಇಲ್ಲಿ ಏನು ಕೊಟ್ಟಿರ್ತಾರಲ್ಲ ಅದನ್ನು ಫಾಲೋ ಮಾಡಿ ಮಾಡ್ತೀನಿ, ತುಂಬ ಚೆನ್ನಾಗಿ ಬರುತ್ತೆ. ಈಸ್ಟರ್ನ್ ಬಿರಿಯಾನಿ ಮಸಾಲ ಇದು ಮೊನ್ನೆ ಟ್ರೈ ಮಾಡಿದ್ದೆ, ಚಿಕನ್ ಬಿರಿಯಾನಿ ಸಖತ್ತಾಗಿ ಬಂದಿತ್ತು. ಸೊ ಅದರಿಂದನೇ ನಾನು ರೆಸಿಪೀಸ್ ಹೇಳಿದೆ ಅಲ್ವಾ, ಅದಕ್ಕೆ ಶೇರ್ ಮಾಡ್ತಾ ಇಲ್ಲ. ನೋಡಿ ಚಿಕನ್ ಮಸಾಲ ಈ ಥರದ್ದೆಲ್ಲ ಇದೆಲ್ಲ ಇಲ್ಲಿ ತೊಗೊಂಡಿದ್ದು. ಇನ್ನು ಬಿಸಿಬೇಳೆ ಭಾತು, ರಸಂ ಪೌಡರ್ ಇದೆಲ್ಲ ಖಾಲಿ ಮಾಡಬೇಕು. ಇನ್ನು ಸದ್ಯಕ್ಕೆ ಅಕ್ಕಿ, ಗೋಧಿ ಹಿಟ್ಟು, ಇಡ್ಲಿ ಅಕ್ಕಿ, ಹುಣಸೆ ಹಣ್ಣು, ಹಿಂದೆ ರಾಗಿ ಹಿಟ್ಟು ಈ ಥರದ್ದೆಲ್ಲ ಇಲ್ಲಿಟ್ಟಿದ್ದೀನಿ. ನೋಡೋಣ ಇದಕ್ಕೆ ಕಾಲ ಯಾವಾಗ ಕೂಡ ಬರುತ್ತೆ ಅಂತ. ಬಟ್ ನೀವು ತುಂಬ ಇಷ್ಟಪಡ್ತೀರಾ, ಆ ಥರ ಪ್ಲ್ಯಾನ್ ಇದೆ ನನ್ನ ತಲೆಯಲ್ಲಿ. ಆದಷ್ಟು ಬೇಗ ರೆಡಿ ಮಾಡ್ತೀನಿ.
Can you put can you put peanut butter in a cup? In a cup.
Without my permission how can you open fridge?
Mommy, please. Can you please put it out for me? I'm, I'm asking your permission, please.
ಈಗ ಮ್ಯಾಕ್ ಈಗ ಮ್ಯಾಕ್ ಆ್ಯಂಡ್ ಚೀಸ್ ಮಾಡುವಂತಲ್ಲ ಅಕ್ಕ.
Mac and cheese ಸಾಯಂಕಾಲ ಕೊಡ್ತೀರಾ? Mac and cheese ಆದ್ಮೇಲೆ ಸಾಯಂಕಾಲ.
ಸರಿ ತಗೋ ಕೊಡ್ತೀನಿ ಆಯಿತು.
ಇಲ್ಲ.
ನೀನು ಇವಾಗ ಗ್ರೀಕ್ ಯೋಗರ್ಟ್ ಕೇಳ್ತಾ ಇದೆಯಾ, ಪೀನಟ್ ಬಟರ್ ಕೇಳ್ತಾ ಇದೆಯಾ?
Peanut butter.
Open ಮಾಡಿರೋದು ತೊಗೋಬೇಕು. ಇನ್ನೊಂದು ಓಪನ್ ಮಾಡದಿರೋದು ಇದೆ, ಇದು ಓಪನ್ ಮಾಡಿರೋದು ಅನ್ಕೋತೀನಿ. ಹ್ಞೂ, ಏನಕ್ಕೆ ಇದು ಇಷ್ಟ ಇದೆಯಾ ನಿನಗೆ?
ಪೀನಟ್. ಒಂಥರ ಹಿಂಗಿರುತ್ತೆ. ನಾನು ನಿಮ್ಗೆ ಗೊತ್ತು ತಾನೆ ನನಗೂ ಮೇಲೆ ಅಕ್ಕನ ಜಂಕ್ ಫುಡ್ ಇಷ್ಟ ಅಂತ.
ಏನಿಷ್ಟ?
Junk food.
Junk food.
Mummy ಗೊತ್ತು ನಿಂಗೆ. ನಾನು ನಂಗೆ ಸ್ವಲ್ಪ ಆರೆಂಜು, ಆಪಲ್, ಬನಾನ ತು ಸ್ವಲ್ಪ ಇಷ್ಟ.
ಹ್ಞೂ, ಇವಾಗ ಆ್ಯಪಲ್ ಬಾಕ್ಸಲ್ಲಿ ಬಿಟ್ಕೊಂಬಂದಿದ್ಯಾ ಅಲ್ವಾ? ಇರು, ಪೀನಟ್ ಬಟರ್ ಕೊಡ್ತೀನಿ, ಒಂದು ನಿಮಿಷ ಕೇಳು. ಒಂದು ಕಪ್ಪಲ್ಲಿ ಪೀನಟ್ ಬಟರು ಮತ್ತು ಆ್ಯಪಲ್ ಪೀಸಸ್ ಏನಿದೆ ಅದು ಕೊಡ್ತೀನಿ.
ಅವಾಗ ಆಮೇಲೆ ತಿಂತೀನಿ ಮ್ಯಾಕ್ ಅಂಡ್ ಚೀಸ್ ಆಮೇಲೆ.
ಅಲ್ಲ ಇವಾಗ ಅದ್ಯಾ ಮಾತಾಡೋಕೆ ಬಿಡು. ಆ್ಯಪಲ್ ಪೀಸಸ್ ತೊಗೊಂಡು ಪೀನಟ್ ಬಟರಲ್ಲಿ ಹಿಂಗೆ ಎತ್ಕೊಂಡು ಎತ್ಕೊಂಡು ತಿನ್ನು, ಡಿಪ್ ಮಾಡಿಕೊಂಡು. ಹೌದು,
I know it's gonna be yummy, but
it's a quite healthy.
okay, put it.
ಚಳಿಗೆ ಲಿಪ್ಸ್ ಎಲ್ಲ ಪಿಂಕ್ ಆಗ್ಬಿಟ್ಟಿದೆ.
ಎಲ್ಲರಿಗೂ ಶಾಪ್ ಶಾಪ್ ಆಗ್ಬಿಟ್ಟಿದೆ.
ಹೌದು ಹೌದು. ಹ್ಞೂ ಹ್ಞೂ
ಹಾಕೊಡಿ.
ನೋಡೋಣ ಎಷ್ಟು ಸ್ಟ್ರಾಂಗ್ ಅಂತ ಓಪನ್ ಮಾಡು.
ವೇಟ್, ನನ್ನ ಕೈ ಜಾಲಾಗ್ತಿದೆ. ಇಡಿ.
ನೀನು ಸ್ಟ್ರಾಂಗ್ ಅಲ್ಲ. ಸರಿ, ಇವಾಗ ನೀನು ಅದು ತಿನ್ನಬೇಕು ಅಂದರೆ ನಿಂಗೊಂದು ಟಾಸ್ಕ್ ಕೊಡ್ತೀನಿ. ಒಂದು ಕನ್ನಡ ಸಾಂಗ್ ಹೇಳು.
No!
ಒಂದೇ ಒಂದು ಕನ್ನಡ ಸಾಂಗ್, ಯಾವುದಾದ್ರೂ ಪರವಾಗಿಲ್ಲ.
ಅಯ್ಯೋ.
ಹ್ಞೂ,
ಲೈ ರೈಮ್ ಇಲ್ವಲ್ಲ?
ರೈಮ್ ಎಲ್ಲ ಬೇಡ,
ತುಂಬ ಕಷ್ಟ ನನಗೆ.
ರೈಮ್ ಬೇಡ, rhyme ಕೂಡ ಹಿಂಗೆ.
Please, didn't
ಸರಿ, ಕನ್ನಡ ರೈಮ್ ಹೇಳು ನೋಡೋಣ.
didn't The cat and the fiddle, the, the cow jumped over the.
No, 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 stop it. ಇಲ್ಲ, ನಿಂಗೆ peanut butter cancel, peanut butter cancel. Kannada ಹಾಡು ಹೇಳಬೇಕು, ಯಾವುದಾದ್ರೂ ಪರವಾಗಿಲ್ಲ. ನಿಂಗೆ ಯಾವ್ದು ಬರುತ್ತೆ ಅದು ಹೇಳು.
ಯಾರು ಮಾಡಲ್ಲ.
ಹಂಗಾರೆ ಕೊಡಲ್ಲ. ನಿನ್ನ ಫೇವ್ರೇಟ್ ಹಾಡುಗಳು ಎಷ್ಟೊಂದಿದೆ ತಾನೇ ಕನ್ನಡ?
ಮಾತು ಮುರಿದೆ.
ಅದು ಪಪ್ಪ ಹಾಕೋದು, ಅದೇ ಹೇಳು, ಸ್ವಲ್ಪ ಹೇಳು.
ಮಾತು ಮುರಿದೆ, ಮೊಕ್ಕ ಮಾಡಿದೆ, ಮೊಕ್ಕಸ ಮಾಡಿದೆ,
ಮಾತು ಮುರಿದೆ ಮಾತಾಡದೆ ನನ್ನ
ಇದೆ ಮಾತು ಮುರಿದೆ.
ಪ್ರಾಣ ನನ್ನ. Yeah, you can sing ಮಾ. ಹಾಂ, ಕನ್ನಡ ಯಾವ ಸಾಂಗ್ ಆದ್ರು.
ಯಾವ ಯಾವ ಸಾಂಗ್? ನೀವು ಇವಾಗ ನೀವು ಇವಾಗಲೇ ಹೇಳ್ತಿದ್ರಿ ತಾನೆ, ಅದು ಯಾವುದು?
ಮಮ್ಮಿಗೆ ಇಷ್ಟ.
ನೂರು ಜನ್ಮಕ್ಕೂ. ಹ್ಞೂ.
ನೂರು ಜನ್ಮಕ್ಕೂ ನೂರಾರು ಜನ್ಮಕ್ಕೂ ಒಲವಾದಾರೆ, ಆಮೇಲೆ ಬಲೆ
ಒಲಿದೊಲಿದು ಬಾರಲೆ
ನನ್ನ ಆತ್ಮವ ನನ್ನ ಜೀವವ ಎಂದು ನೂರು ಜನ್ಮಕ್ಕೂ.
ನೀನೆಂದು ನೂರು ಜನ್ಮಕ್ಕೂ. I five super ಅದಿ ಬಂಗಾರು. ನೆಕ್ಸ್ಟ್ ಇನ್ಯಾವ ಸಾಂಗ್ ಗೊತ್ತು?
ಎಂದು ಬರೆದ ಎಂದೂ ಬರೆದ ಕವಿತೆ ಸಾಲು ಬೊಗಸೇರಿದ ಮಳೆಯ ನೀರು ಊರ ಬೀಸೋ ಗಾಳಿ ಹೇಳುತ್ತಿದೆ ನನ್ನ ಕತೆಯ ಅಲ್ಲೂ ನೂರಾರು ಒಂದೇ ಉಸಿರನ ನೀನು ಎಲ್ಲ ಶಾ ಏನು
ನಾ ಹೇಳು. ಊರ ದಾರಿ ಸವಿಯಾದ ಕತೆಯಂದನು ನೂರಾರು. ವಾವ್, ಸೂಪರ್. ಹ್ಮ್. ಒಂದೇ ಉಸಿರಂತೆ ಇಂದು ನಾನು ನೀನು, ಒಂದೇ ಹಾಡಂತೆ ಇನ್ನು ನಾನು ನೀನು, ನೀನು ನಾನು ಬೇರೆ ಬೇರೆ ಎಂದರೆ ಅರ್ಥ ಏನು?
ನಾನು ನೀನು ಅಲ್ಲ ನೀನು ನಾನು ಏನು
ಹಾಡೆ ಕೋಗಿಲೆ ಒಂದೇ ಉಸಿರಿನಲ್ಲಿ ಚಂದಿರನನ್ನು ಚಂದಿರ ನಿನ್ನಲು ಅಂಜಿಕೆ ಏನು ಅಳುಕಿಲ್. ಕೇಳೆ ಕೋಗಿಲೆ ನನ್ನ ಉಸಿರಿನಲ್ಲಿ ನಿನ್ನ ಹೆಸರೇ ಕೊನೆಯ ಮಾತು ಕೊನೆಯ ಅದ ಕೊನೆಯ ವೇದ. ಪ್ರೀತಿ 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 ಕೊಡುವೆ ನನ್ನ ಪ್ರಾಣ ಪ್ರೀತಿ. ಇದನ್ನ ಹೇಳ್ತೀಯಲ್ವ ಬಂಗಾರು ನೀನು? ಒಂದೇ ಸಮನೆ ಹೆಂಗೆ ಹೇಳ್ತಾರಲ್ವಮ್ಮ ಅಂತ ಹಂಗೆ. ಸೂಪರ್. ನಾನು ಕೇಳೋ ಸಾಂಗ್ಸಲ್ಲಿ ನೀನು ಅಬ್ಸರ್ವ್ ಮಾಡಿದ್ಯಾವೆ. Super.
Tell you are the greatest, but once you turn, they hate us. Oh, the misery. Everybody wants to be my enemy. Spare the sympathy. Everybody wants to be my enemy. E, E, E. ಅಷ್ಟೇ.
Ah, button, button.
Okay. Uh, don't you want...
No, don't you need?
<laughs>
<laughs> Don't you need? No.
Don't you want me like I want you, baby?
Want you, I want you now.
Don't you need me like I need you now?
Don't you need me like I need you now?
Sleep tomorrow, but tonight go crazy.
Sleep on but don't go crazy.
All you have to do is just meet me at the
All you need to do is sleep me on. Ah, button, ah, button, ah, button, ah, button, ah, button, ah, button, ah, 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 ah.
ಆ ಪಚ್ಚ ಆ ಪಚ್ಚ ಆ ಪಚ್ಚ ಆ ಪಚ್ಚ ಆ ಪಚ್ಚ. Okay ಸರಿ, ಆ ಮಾಡು ಬಾ.
Dance ಗೊತ್ತು ನಂಗೆ.
ಪಚ್ಚ ಪಚ್ಚ ಆ ಪಚ್ಚ.
ಆ ಪಚನ್ ಆ ಪಚನ್ ಆ ಪಚನ್ ಆ ಪಚನ್ ಆ ಆ ಆ.
ಸಖತ್ತಾಗಿ ಮಾಡೋದ್ಲಲ್ವಾ? ಬಾ ಇಲ್ಲಿ.
ಹಿಂಗ್ ಮಾಡೋದು.
ಇಲ್ವಾ, ಇಲ್ಲಿ ಮಾಡಿ ಸರಿ.
ಶಾರ್ಟ್ಸ್ ಶಾರ್ಟ್ಸ್ ನೋಡಿದ್ದೀನಿ.
ಕಮ್.
ಆ ಪಚನ್ ಆ ಪಚನ್ ಆ ಪಚನ್ ಆ ಪಚನ್ ಆ ಪಚನ್ ಆ ಪಚನ್ ಆ ಆ ಆ.
ಆಪತ್ ಆಪತ್. ಹ್ಮ್.
Thunder, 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 lightning in the thunder, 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 thunder.
Vlog ಆದಷ್ಟು ನ್ಯಾಚುರಲ್ ಆಗಿರಲಿ ಅಂದ್ಬಿಟ್ಟು ಹಾಗೆ ಶೇರ್ ಮಾಡಿದೆ. ನಮ್ಮನೇಲಿ ಈ ರೀತಿ ಫನ್ನಾಗಿ ಯಾವಾಗಲೂ ಒಂದು ಸಾಂಗ್ ಸೆಷನ್ ಆ ಥರ ಆಗ್ತಾ ಇರತ್ತೆ. ಆ, ನೀವೇನಪ್ಪ ದೊಡ್ಡೋರ್ ಸಾಂಗ್ ಮಕ್ಳಿಗೆ ಹೇಳ್ಕೊಡ್ತಿದ್ದೀರಾ ಅಂತೆಲ್ಲ ಅನ್ಕೊಂಬೇಡಿ. ನನ್ನ ಪ್ರಕಾರ ಮಕ್ಳಿಗೆ ಆ, ಆದಷ್ಟು ಅದು ಬೇಡ, ಇದು ದೊಡ್ಡೋರ್ ಸಾಂಗು ಅಥವಾ ತುಂಬಾ ರಿಸ್ಟ್ರಿಕ್ಟ್ ಮಾಡೋದು ನನಗೆ ಇಷ್ಟ ಆಗಲ್ಲ. ಏನಕ್ಕಂದರೆ ನಾವು ಸ್ಟ್ರಿಕ್ಟ್ ಮಾಡಿದಷ್ಟು ಅವರು ನಮ್ಮಿಂದ ಹೈಡ್ ಮಾಡೋದು ಜಾಸ್ತಿ. ಆ ಕೆಲಸ ಮಾಡೇ ಮಾಡ್ತಾರೆ, ಆದರೆ ಮುಚ್ಚಿಟ್ಬಿಟ್ಟು ಮಾಡ್ತಾರೆ. ಅದೇ ನಾವೇ ಅವ್ರ ಹತ್ರ ಫ್ರೆಂಡ್ಲಿ ಆಗಿದ್ವಿ ಅಂದ್ಕೊಳ್ಳಿ, ಪ್ರತಿಯೊಂದು ಶೇರ್ ಮಾಡ್ಕೊತಾರೆ. ಏನಂತೀರಾ? ಸಾಕಾಗಲ್ವಾ?
ಆಡೋದು ಕಾಫಿ.
ಕಾಫಿ ಮಾಡ್ಕೊಡ್ತೀಯ ಬಂಗಾರು? ಸಾಕು, ಜಾಸ್ತಿ ಆಯ್ತಲ್ವಾ? Thank you.
ಅಕ್ಕ, ನನಗೂ ಆಡ್ಬೇಕು.
ನಾನು ಅವಾಗವಾಗ ಟೈಮ್ ತೋರಿಸ್ತಾ ಇದ್ದೀನಿ, ಟೆಂಪ್ರೇಚರ್ ಡೌನ್ ಆಗ್ತಾ ಇದೆ, ಅದನ್ನು ಶೇರ್ ಮಾಡ್ತಾ ಇದ್ದೆ. ನೆಕ್ಸ್ಟ್ ದಿನ ಸ್ನೋಫಾಲ್ ಇರೋದ್ರಿಂದ ಯಾವ ರೀತಿ ಇರುತ್ತೆ ಅಂತ. ಆ, ಈ ನಡುವೆ ಅಂದರೆ ಈ ವಿಂಟರ್ ಬ್ರೇಕ್ ಬಂದಾಗಿಂದ ಬಂಗಾರು ಸ್ವಲ್ಪ ಕಾಫಿ ಅದ್ಯಂಗೆ ಹಾರ್ಲಿಕ್ಸ್ ಈ ಥರದ್ದೆಲ್ಲ ಮಾಡ್ತಿರ್ತಾಳೆ. ಜಾಸ್ತಿ ನಾನು ಸ್ಟವ್ ಮುಂದೆ ಬಿಡೋದಿಲ್ಲ, ಮೈಕ್ರೋವೇವಲ್ಲಿ ಮಾಡೋದು ಆ, ಮಾಡ್ತಿರ್ತಾಳೆ ಅಂತ ಹೇಳ್ಬೋದು. ಇನ್ನು ನಾವಿಲ್ಲಿ ಸರಿಗಮಪ ನೋಡ್ತಾ ಇದ್ದೀವಿ.
ಸರ್, ಅದು ಬಂದ ತಕ್ಷಣ ನಾವೆಲ್ಲ ನಿಮ್ ರಿಯಾಕ್ಷನ್ ನಿಮ್ ಕಾಯ್ತಾ ಇದ್ವಿ. ಈ ಸ್ಮೈಲು, ಆ ವಾಲಿ ತುಂಟತನ ಆ, ಮತ್ತೆ ನಮಗ್ ಕಾಣಿಸ್ತದ.
ಏನ್ ಹೇಳ್ಬೇಕಮ್ಮ?
ಅದೇ ಸರ್, ಆ ಮೌತ್ ಆರ್ಗನ್ ಬಗ್ಗೆ.
ಅವರು ಏನ್ ಮಾತಲ್ಲಿ ಏನ್ ಡಿಸಿಷನ್ ತಗೊಂಡ್ರು ಅದು ಕರೆಕ್ಟ್. ಸಿ, ನಾವು ಮಾಡೋದಕ್ಕೆ ಅವ್ರು ರಿಯಾಕ್ಟ್ ಮಾಡ್ಬೇಕು, ನಾವ್ಯಾಕೆ?
ನಾನು ಈ ಶೋನ ಅಷ್ಟೊಂದು ಫಾಲೋ ಅಪ್ ಮಾಡಲ್ಲ, ಅಷ್ಟು ನೋಡ್ತಿರಲ್ಲ. ಆದರೆ ರಾಜೇಶ್ ಕೃಷ್ಣನ್ ಸರ್ ಅಂದರೆ ನನಗೆ ಫೇವ್ರೆಟ್ ಸಿಂಗರ್. ಹಾಗೆ ಸುದೀಪ್ ಸರ್ ಅವರ ವ್ಯಕ್ತಿತ್ವ ಅಂದರೆ ನಂಗೆ ತುಂಬ ಇಷ್ಟ. ಸೊ ಹಾಗಾಗಿ ಆ, ನೋಡ್ತಿದ್ದೆ, ಬಟ್ ತುಂಬ ಕಂಪ್ಲೀಟ್ ಮಾಡೋಕ್ಕೆ ಹೋಗಲಿಲ್ಲ. ಮತ್ತು ನೆಕ್ಸ್ಟ್ ಡೇ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಗುರುವಾರ ಬೆಳಗ್ಗೆ ಇವತ್ತು ಸ್ನೋಫಾಲ್ ಆಗಬೇಕು, ಮಳೆ ಬರ್ತಾಯಿತ್ತು ತುಂಬ. ಆ, ನಾನಿಲ್ಲಿ ತಿಂಡಿಗೆ ಶಾವಿಗೆ ಉಪ್ಪಿಟ್ಟು ಮತ್ತು ಚಟ್ನಿ ಮಾಡಿದ್ದೆ.
ಅದೇ ಈ ಕಡೆ ಬಾ, ಈ ಕಡೆ ಬಾ, ಚಳಿ ಬಾ ಈ ಕಡೆ.
ನಾನು ನೋಡ್ತಿದ್ದೀನಿ.
ನಮ್ಗಿಲ್ಲಿ ಸಾಯಂಕಾಲ ಸ್ನೋಫಾಲ್ ಆಗೋದು, ಇವಾಗ ಮಳೆ ಬರ್ತಾ ಇದೆ. ಸುಮ್ಮನೆ ಒಂದು ರೌಂಡ್ ಹೋಗ್ಬಿಟ್ಟು ಬರೋಣ, ಈ ಚಳಿ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಇವ್ರಿಬ್ರಿಗೂ ಎಲ್ಲ ಡಬಲ್ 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 ಹಾಕಿದ್ದೀನಿ.
ಅನ್ಕೋತೀರವ.
ಏ ಜಾರುತ್ತೆ ಅದ್ಯಾ, ಬಿದೋಗ್ತೀಯ, ಐಸ್ ಇದೆ.
ಯಪ್ಪ,
ಈ ಫುಲ್ ಜಾರ್ತಾ ಇದೆ ಅದ್ಯಾ, ಹೋಗ್ಬೇಡ, don't go. ನಾವು ಸ್ವಂತ ಮನೆ ತಗೊಂಡು ಬಂದಿರೋದು ಸೌತ್ ಡ್ಯಾಲಸ್ಗೆ. ಇದನ್ನು ಸುಮಾರು ಸರಿ ಹೇಳಿದ್ದೀನಿ. ಭಾಗ್ಯ ಅವರಾಗಿರ್ಬೋದು ಅಥವಾ ಸುಮಾರು ಜನ ಫ್ರೆಂಡ್ಸ್ ಇರೋದೆಲ್ಲ ನಾರ್ತ್ ಡ್ಯಾಲಸಲ್ಲಿ. ಸೊ ಆ ಕಡೆ ಸ್ನೋಫಾಲ್ ಆಗ್ತಾ ಇತ್ತು. ಅದರಲ್ಲೂ ಈ ವರ್ಷ ಜಾಸ್ತಿನೇ ಆಯಿತು. ನೀವು ನೋಡಿರ್ಬೋದು ಇನ್ಸ್ಟಾಗ್ರಾಮಲ್ಲಿ ಎಲ್ಲ ಕಡೆ ಬರೀ ಸ್ನೋಫಾಲ್ದು ಇನ್ಸ್ಟಾಗ್ರಾಮಲ್ಲಿ ರೀಲ್ಸ್ಗಳೇ ಬರ್ತಿರತ್ತೆ ಅಂತ ಅನ್ಕೋತೀನಿ. ಬಟ್ ಇಲ್ಲಿ ಮಳೆ ಬರ್ತಾ ಇತ್ತು, ಫುಲ್ಲು ಫ್ರೀಸಿಂಗ್ ಟೆಂಪ್ರೇಚರ್, ಕೈಯೆಲ್ಲ ಐಸ್ ಆಗ್ತಿತ್ತು. ಈ ಟೈಮಲ್ಲಿ ಒಂದು ರೀಲ್ ಮಾಡಿದ್ವಿ. ನಾನು ಗ್ಲೌಸ್ ಹಾಕಿರಲಿಲ್ಲ, ಬೇಡ ಆದ್ರೂ ಕಷ್ಟ. ಮೇಕಿಂಗ್ ವಿಡಿಯೋ ಒಂದು ಶೇರ್ ಮಾಡ್ತೀನಿ ನೋಡಿ ಆ ರೀಲ್ದು.
ತುಂಬಾ ಚಳಿ ಇದೆ, ಇಲ್ಲೆಲ್ಲ ಐಸ್ ಬಿದ್ದೋಗಿದೆ, ಕಾಣಿಸ್ತಿಲ್ಲ.
ಅದೇ ಬಾ, ನೀರಲ್ಲಿ ಹೋಗ್ಬಾರ್ದು.
ತುಂಬಾ ಚಳಿ.
ಅದೇ ಹಾಡೋಣ ಹಾಡೋಣ ಬಾ ಈ ಕಡೆ.
ಓಕೆ.
ಓಕೆನಾ? ಅದ್ಯಾ ಅಲ್ಲಿ ನಿಂತ್ಕೋ, ಈ ಸೈಡು ಫಸ್ಟು. ಅದೇ ಇಲ್ಲಿ ನೋಡು. ಕೈ ನನ್ನ ರಾಣಿಯ ಹೃದಯದ ಗಿಂಡಿಗೆ ನಾನೇ ಬರಬಾರಿ. ಕೈ ಪ್ರೇಮದ ಮುತ್ತಿನ ಹಾರವ ಹಿಂದೆ ಹೋಗಿ ಹಿಂದೆ ಹೋಗು. ಇವಾಗ
ಅಮ್ಮ ಜಾಡ್ತೀರಾ?
ಈಗ ಮುತ್ತಿನ ಮನೆ ಹನಿಯೇ. ಈ ರೀಲ್ ಮಾಡೋ ಅಷ್ಟರಲ್ಲಿ ಕೈಯೆಲ್ಲ ಕಲ್ ಥರ ಆಗ್ಬಿಟ್ಟು ಓಡೋಗ್ಬಿಟ್ಟೆ ಮನೆಗೆ. ಆಮೇಲೆ ಕಾಫಿ ಮಾಡ್ಕೊಂಡು ಕುಡ್ದಿದ್ದಾಯಿತು. ಸೊ ಸಾಂಗ್ ಇಲ್ಲಿರ ಮಾಡಿದ್ದು. ನೋಡಿ ಫ್ರೆಂಡ್ಸ್, ನಿಮಗೆಲ್ಲ ನೀವು ಇಲ್ಲೇ ಇರಬೇಕು ಆ ರೀತಿ ಒಂದು ಫೀಲ್ ಕೊಡ್ತಾ ಇದ್ದೀನಿ. ಹೇ ಅದೇ ಬಿದೋಗ್ತೀಯ, ಜಾರುತ್ತೆ ಕೆಳಗಡೆ ಎಲ್ಲ ಐಸ್ ಬೀಳ್ತಾ ಇದೆ.
ಅಮ್ಮ ಸ್ವಲ್ಪ ಹೊತ್ತಲ್ಲಿ ಇದು ಸ್ನೋ ಬಂದ್ಬಿಡುತ್ತೆ.
ಹಾಂ ಹಾಂ ಇನ್ನು ಸ್ವಲ್ಪ ಹೊತ್ತಲ್ಲಿ ಸ್ನೋ ಹೌದು ಇಲ್ಲಿ.
ಇದನ್ನ ನೆನ್ಪತ್ಕೊಂಡೆ, ನಮ್ಮ ಹಳೆ ಮನೆಯಲ್ಲಿ ಈ ತರ ಆಗಿತ್ತು ತಾನೆ, ಸ್ನೋ ಬಿದ್ದಿತ್ತು, ನಾವು ಹೊರಗಡೆ ಹೋಗ್ಬಿಟ್ಟು ಆಟ ಆಡ್ತಿದ್ವಿ ತಾನೆ.
ಹ್ಞೂ ಹ್ಞೂ ಹೌದು.
ಚಿಕ್ಕ ಚಿಕ್ಕ ಹೇಲು.
ತಲೆ ಹಿಂದೆ ತಿರುಗು ಮುಂಗಾರು.
ಆಮೇಲೆ ನನ್ನನ್ನು ನೋಡಿ.
ನೀನು ಇನ್ನು ಸ್ವಲ್ಪ ಮುಂದೆ ಹೋಗ್ಬೇಕಾದ್ಯಾ?
ಹಾ,
ಇಬ್ರು ಮುಂದೆ ಹೋಗಿ. ಹಾಂ, ಕವರ್ ಮಾಡ್ಕೊಳ್ಳಿ, ನೆನಿಬಾರ್ದು.
ಓಕೆ.
ಇಷ್ಟು ಚಳಿಲಿ ನನ್ನ ಮಕ್ಳಿಗಿರೋ ಕ್ರೇಜ್ ನೋಡಿ.
ಸಖತ್
ಹಾಂ, ಜಾರ್ತಾ ಇದೆ.
ಆಗಲ್ಲ ನಿಂತ್ಕೊಳಕ್.
ಇಲ್ಲಿ ನಾವೇನಾದರೂ ಟೈಯರ್ ಡ್ರೈವ್ ಮಾಡ್ಕೊಂಡು ಹೋಗ್ಬೇಕು, ಟೈಯರ್ ಫುಲ್ಲು ಜಾರ್ಕೊಂಡು ಸ್ಕೇಟ್ ಆಡ್ಕೊಂಡು ಹೋಗುತ್ತೆ, ಸ್ಕೇಟಿಂಗ್ ಸ್ಕೂಟಿ ಹೋಗುತ್ತಲ್ಲ ಹಂಗೆ.
ಆದ್ರೆ ನಮ್ಮ ಕಾರಲ್ಲಿ
ನೆಲ ಎಲ್ಲ ಗೊತ್ತಾಗ್ತಿದೆ ನೋಡಿ ಬಂಗಾರ ಇವಾಗ. ಇಲ್ಲಿ ನೋಡಿ ಫ್ರೆಂಡ್ಸ್, ಇನ್ನು ಸಾಯಂಕಾಲ ಅಷ್ಟರಲ್ಲಿ ಫುಲ್ ಸ್ನೋ ಆಗುತ್ತೆ.
ಹೌದು,
ಎಷ್ಟು ಡಿಸಪಾಯಿಂಟ್ಮೆಂಟ್ ಇತ್ತು ಅಂದರೆ.
ಅಮ್ಮ, ಹೊರಗಡೆ ಹೋಗಿ ಆಡ್ಬೇಕು ಸಾಯಂಕಾಲ ಸ್ನೋ ಬಂದ್ಮೇಲೆ.
ಇವಾಗಲೇ ಬಿಟ್ಟಿದ್ದೀನಿ.
ನಮ್ಮ ಬ್ಯಾಕ್ ಯಾರ್ಡಲ್ಲಿ ಆಡೋದು.
ಹಾಂ, ಬ್ಯಾಕ್ ಯಾರ್ಡಲ್ಲಿ ಬಿಡ್ತೀನಿ, ಇಲ್ಲ ಇಲ್ಲೂ ಬಿಡ್ತೀನಿ.
ಏ
ನೋಡಿ, ಈ ವೆದರಲ್ಲೂ ಕೂಡ ಎಷ್ಟೊಂದು ಸಪೋರ್ಟ್ ಮಾಡ್ತಾ ಇದ್ದೀನಿ ನಾನು.
ಮಮ್ಮಿ ನೋಡಿ, ಅಮ್ಮ ನೋಡಿ.
ಸೂಪರ್. ಡಿಸ್ಕ್ಯಾವ್. ಇವ್ರಿಗಂತೂ ಮನೇಲಿ ಇರೋಕೆ ಇಷ್ಟ ಆಗಲ್ಲ ಹೊರ್ಗಡೆ. ಏ ಬಿದೋಗ್ತೀಯಾ? ಬಿದ್ದರೆ ಪ್ಯಾಂಟ್ ಎಲ್ಲ ಗಲೀಜಾಗುತ್ತೆ, ಬಂದ್ಬಿಡು. ಅದ್ಯ ಬೇಡ, ನೋ ನೋ ನೋ.
ಮನೆ.
ಚಳಿ ಆಗ್ತಿಲ್ವಾ?
ಬೀಳ್ತಿದೆ. ನನ್ನ ಕೈಯಲ್ಲಿ ಒಂದು ದೊಡ್ಡ.
ಮಕ್ಕಳು ಎಕ್ಸೈಟ್ಮೆಂಟ್ ನೀವು ನೋಡಿದ್ರಿ, ಅವ್ರಿಗೆ ಸಿಕ್ಕಾಪಟ್ಟೆ ಖುಷಿಯಾಗಿದ್ರು ಅವತ್ತು. ಹಸ್ಬೆಂಡ್ಗೆ ವರ್ಕ್ ಫ್ರಮ್ ಹೋಮ್ ಇತ್ತು ಗುರುವಾರ ಶುಕ್ರವಾರ, ಆದರೆ ತುಂಬ ಕೆಲಸ ಇತ್ತು, ಅವ್ರು ಬ್ಯುಸಿ ಇದ್ದಿದ್ದರಿಂದ ಅವ್ರ ಅಪ್ಪಂಗೆ ಕರೆದ್ಬಿಟ್ಟು ಬರ್ತಾ ಇದೆ ಫೈನಲಿ ಸ್ನೋಫಾಲ್ ಆಗ್ತಿದೆ ಅಂತ ಅಷ್ಟು ಕಿರ್ಚ್ಕೊತಿದ್ರು.
ವಾವ್ ವಾವ್.
ಬಟ್ ಇದು ಒಂಥರ ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್ ನಮಗಂತೂ. Yes, we were so disappointed, now we are happy, full ಖುಷಿ ನಮಗಂತೂ ಇವಾಗ. ವಾವ್,
ಅದು ನಾನು ಯಾವತ್ತೂ ಅಷ್ಟು ನೋಡಿಲ್ಲ ಸ್ನೋ ಬೀಳ್ತಿರೋದು.
ಮನೆಯೆಲ್ಲ ಕತ್ಲೆ ಆಗ್ಬಿಟ್ಟು. ನೆನಿಬೇಡಿ ನೆನಿಬೇಡಿ, ಬೇಗ ಬರಬೇಕು, ಬಟ್ಟೆ ನೆನೀತಾ ಇದೆ ಬಂಗಾರು. ಆಗ್ಲೇ ಆಗೋಯ್ತು ಬಂಗಾರು, ನೋಡಿ ನಿನ್ ಸ್ಲೈಡು.
ಆ,
ಅಯ್ಯಯ್ಯೋ,
ತುಂಬ ಹ್ಯಾಪಿ.
ಬನ್ನಿ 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 ಬನ್ನಿ,
ನಾನು ಅಮ್ಮ ಎಲ್ಲ ಕ್ಲೋಸ್ ಮಾಡ್ಬಿಡಿ ಅಮ್ಮ. ಒಂದೇ ಸತಿ two o'clock sorry five four ಓ ಕ್ಲಾಕ್ಗೆ.
ನಿಮ್ಗೆ ಸ್ನೋ ಬಂದಿಲ್ಲ ಅಂತೆ, don't worry, same ನಮ್ಗೆ ಹೆಂಗಾಗುತ್ತೋ ಹಂಗೆ ನಿಮಗೂ ಆಗುತ್ತೆ.
ನಿಮಗೂ ಬರುತ್ತೆ.
ಇಲ್ಲ, ಇಂಡಿಯಾದಲ್ಲಿ ಬರಲ್ಲ ಅನ್ಸುತ್ತೆ.
ಹಾಂ,
ಆದರೆ ವಿಡಿಯೋ ಮಮ್ಮಿ ಹಾಕತ್ತೆ ತಾನೆ ನೋಡಿ.
ಓಕೆ, ಎಲ್ಲರೂ ನೋಡ್ತಾರೆ.
Okay.
So happy
So happy. This is the first time we have snow in um, this house, this house, in this house.
in four yes.
ನಮಗೆ ವೆದರ್ ಫೋರ್ಕಾಸ್ಟಲ್ಲಿ ಗೊತ್ತಿತ್ತು ಮಧ್ಯಾಹ್ನದ ಮೇಲೆ ಅಂದರೆ ಎರಡು ಗಂಟೆ ಮೇಲೆ ಹೆವಿ ಸ್ನೋಫಾಲ್ ಆಗುತ್ತೆ ಅಂತ ಹೇಳ್ಬಿಟ್ಟು ಟೈಮಿಂಗ್ ಪ್ರಕಾರನೇ ಸ್ಟಾರ್ಟ್ ಆಯಿತು. ಸೊ ಇಲ್ಲಿಂದ ಮಕ್ಕಳು ಫುಲ್ಲು ಖುಷಿ ಶುರು ಆಯಿತು.
ಮನೆಗಳ ಮೇಲೆಲ್ಲ ಬರ್ತಾ ಇದೆ ನೋಡಿ, ಇನ್ನು ಕನ್ಸ್ಟ್ರಕ್ಷನ್ ಆಗ್ತಾ ಇದೆ ಮನೆಗಳೆಲ್ಲ. ಇದೆಲ್ಲ ಆಲ್ಮೋಸ್ಟ್ ಡನ್, ಕಾರ್ನರ್ಸಲ್ಲೆಲ್ಲ ಕುತ್ಕೊಂಡಿದೆ ಫುಲ್ಲು. ಇನ್ನು ಸಾಯಂಕಾಲ ಅಷ್ಟರಲ್ಲಿ ಫುಲ್ ಚೆನ್ನಾಗಾಗಿರತ್ತೆ, ಬಟ್ ಕತ್ಲೆ ಆಗ್ಬಿಡುತ್ತೆ ಬೇಗ. ಇಲ್ಲಿ ನೋಡಿ, ನಿಮಗೆ ಕಾಣಿಸ್ತಾ ಇರ್ಬೋದು. ಆ್ಯಕ್ಚುಲಿ ತುಂಬ ಚಳಿ ಇದೆ, ನಿಮಗೋಸ್ಕರ ಕಷ್ಟಪಟ್ಟು ವಿಡಿಯೋ ಮಾಡ್ತಾ ಇದ್ದೀನಿ, ನೀವೆಲ್ಲರೂ ಎಂಜಾಯ್ ಮಾಡಬೇಕು ಅಂತ ಹೇಳ್ಬಿಟ್ಟು. ವಾವ್, ಸಕ್ಕತ್ತಾಗಂತೂ ಕಾಣಿಸ್ತಾ ಇದೆ ಸೀರಿಯಸ್ಲಿ. ಆದರೂ ಏನು ಸ್ಟ್ರಾಂಗು ಈ ಗಿಡಗಳು, ವೆದರ್ಗೆ ತಕ್ಕನಂಗಿರತ್ತೆ ಗಿಡಗಳು. ಸೂಪರ್. ಎಲ್ಲರ ಮನೆ ಮುಂದೆ ಗ್ರಾಸು ಒಣಗೋಗಿದೆ, ಬಟ್ ಅವ್ರ ಮನೆ ಮುಂದೆ ಮಾತ್ರ ಇದೆ. ಏನಕ್ಕಂತ ಅಂದರೆ ಅವರು ಬೇರೆ ಏನೋ ಫುಡ್ ಹಾಕ್ತಾರಂತೆ, ಅವ್ರಿಗೆ ಗೊತ್ತಿರೋ ಪರಿಚಯದವ್ರು ಯಾರೋ ತಿಂಗ್ ಒಂದು ತಿಂಗ್ಳಿಗೆ ಎರಡು ಸರಿ ಏನೋ ಪ್ಲ್ಯಾಂಟ್ ಫುಡ್ ಏನೋ ಹಾಕ್ತಾರಂತೆ. ಸೊ ಹಾಗಾಗಿ ಈ ವೆದರಲ್ಲೂ ಎಷ್ಟು ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ನೋಡಿ. ಅವ್ರು ಒಂದು ಮನೆ ಮುಂದೆನೇ ಹಂಗಿರೋದು. ಎಲ್ಲ ಕಡೆ ನಮ್ಮ ಮನೆ ಹತ್ರನೂ ಅಷ್ಟೇ ನೋಡಿ, ಫುಲ್ಲು ಒಣಗೋಗಿದೆ ಎಲ್ಲ ಕಡೆ. ಮತ್ತು ಸ್ಪ್ರಿಂಗ್ ಸ್ಟಾರ್ಟ್ ಆದಾಗ ಗ್ರೀನ್ ಆಗುತ್ತೆ. ಅಮ್ಮು ಬಾಯ್, ಇನ್ನು ಸ್ವಲ್ಪ ಆಗ್ಬಿಡ್ಲಿ ಬಾ ಬಂಗಾರು, ಆಮೇಲೆ ನಿಂಗೆ ಶಕ್ತಿನೇ ಇರಲ್ಲ.
ವಾವ್, ತುಂಬ ಚೆನ್ನಾಗಿದೆ ನನ್ನ ಮೇಲೆ ಬೀಳ್ತಿದ್ರೆ.
ಹೊರಗಡೆ ಇದೆ ಗರಾಜಲ್ಲಿ,
ಕಾಟನ್ ಥರ,
ಸೈಕಲ್ ಮೇಲಿದೆ. ಸಖತ್ತಾಗಿದೆ ಅಲ್ಲ ಅವನು.
ಕಾಟನ್ ಥರ.
ಬಂಗಾರು ಹೇಳೋ ಥರ ಒಳ್ಳೆ ಈ ಹತ್ತಿ ಹೂಗಳು ಮೇಲಿಂದ ಉದುರುತ್ತಾ ಇದೆ ಅನ್ನೋ ಥರ ಅನಿಸ್ತಾ ಇತ್ತು. ಸಾಮಾನ್ಯವಾಗಿ ಪಾರ್ಕ್ವರೆಗೂ ಕಾಣಿಸುತ್ತೆ ನಮ್ಗೆ ಇಲ್ಲಿ ನಿಂತ್ಕೊಂಡ್ರೆ, ಆದರೆ ಎಲ್ಲ ಕಡೆ ಕವರ್ ಆಗಿಬಿಟ್ಟಿತ್ತು ಸ್ನೋಯಿಂದ. ಅದನ್ನ ವ್ಯೂ ನೋಡೋದಕ್ಕೆ ಒಂಥರ ಚೆನ್ನಾಗಿರತ್ತೆ. ಕಂಪ್ಲೀಟಾಗಿ ಎಲ್ಲ ರೂಫು ವೈಟ್ ಕಲರ್ ಆಗಿಬಿಡುತ್ತೆ, ಮತ್ತು ಸ್ಕೈ ಕೂಡ ಕಂಪ್ಲೀಟ್ ವೈಟು. ಸೊ ಒಂಥರ ಡಿಫ್ರೆಂಟ್ ಅನುಭವ ಅಂತ ಹೇಳ್ಬೋದು. ಸುಮಾರು ಮೂರಿಂದ ನಾಲ್ಕು ಸರಿ ಹಿಂಗೆ ರೆಡಿ ಮಾಡಿಕೊಂಡು ಫುಲ್ ಪ್ಯಾಕಪ್ ಆಗಿ ಹೊರಗಡೆ ಕರ್ಕೊಂಡು ಹೋಗ್ತಾ ಇದ್ದೆ. ಪ್ರತಿ ಸರಿ ಒಳಗೆ ಬರೋಷ್ಟರಲ್ಲಿ ಅದು ಬಟ್ಟೆ ಸ್ವಲ್ಪ ನೆಂದ್ಬಿಡೋದು. ಇದೇ ಥರ ಗರಾಜಲ್ಲಿ ಇಟ್ಬಿಟ್ಟು ಇಟ್ಬಿಟ್ಟು ಬರೋದು, ಇನ್ನೂ ಒಂದು ಬಟ್ಟೆ ಹಾಕೊಳ್ಳೋದು. ಫೈನಲ್ ಆಗಿ ಹೊರಗಡೆ ಸ್ವಲ್ಪ ಹೊತ್ತು ಆಟ ಆಡ್ತಿರ್ತೀನಿ ಅಂತ ಹೇಳ್ಬಿಟ್ಟು ಆದ್ಯ ಈ ರೀತಿ ಹಾಕೊಂಡಿದ್ದಾಳೆ. ನಮ್ಮ ಕಡೆ ಅಷ್ಟೊಂದೇನು ಸ್ನೋಫಾಲ್ ಆಗಿಲ್ಲ, ಬಟ್ ಆಯಿತು, ಓಕೆ. ಮಕ್ಕಳು ಆಟ ಆಡಿದ್ರು ಸುಮಾರು ಹೊತ್ತು. ಬಟ್ ಇನ್ನೂ ಜಾಸ್ತಿ ವೀಡಿಯೋ ಮಾಡಿದ್ರೆ ನಿಮಗೂ ಬೋರ್ ಆಗುತ್ತೆ ಅನ್ನೋದಕ್ಕೋಸ್ಕರ ಆದಷ್ಟು ಕಮ್ಮಿನೇ ವೀಡಿಯೋ ಮಾಡಿದೆ. ಸೊ ನೋಡ್ತಾ ಇರ್ಬೋದು, ಇದನ್ನ ನೋಡೋದಕ್ಕಂತೂ ನಿಜ ಎರಡು ಕಣ್ಣು ಸಾಲದು ಅಂತಲೇ ಹೇಳ್ಬೋದು, ಅಷ್ಟು ಚೆನ್ನಾಗಿತ್ತು. ಇದಾದಮೇಲೆ ನಾನು ಅಷ್ಟು ವೀಡಿಯೋ ಮಾಡೋಕ್ಕೆ ಹೋಗಲಿಲ್ಲ, ಯಾಕಂತ ಅಂದರೆ ವೀಡಿಯೋ ತುಂಬ ಲೆಂತಿ ಆಗುತ್ತೆ, ನಿಮಗೂ ಬೋರ್ ಆಗುತ್ತೆ.
ಏನಕ್ಕೆ ಬೋರ್ ಮಾಡಿಸ್ಬೇಕು ಅಂತ ಹೇಳ್ಬಿಟ್ಟು ಅಷ್ಟೊಂದು ವೀಡಿಯೋ ಮಾಡೋಕ್ಕೆ ಹೋಗಿಲ್ಲ. ಸೊ ಆದ್ಯ ಅಂತೂ ತುಂಬಾ ಎಂಜಾಯ್ ಮಾಡಿದ್ಲು.
ನಾನು ಹಾಟ್ ಚಾಕ್ಲೇಟ್ ಮಾಡಿದ್ರೆ ಇನ್ನೊಂದು ಎಕ್ಸ್ಟ್ರಾ ಕಪ್ ಆಗ್ತೆ. ಫೋರ್ ಕಪ್ಸ್ ಇತ್ತಲ್ವ ಎಲ್ಲರಿಗೂ ಒಂದೊಂದು, ಇನ್ನೊಂದು ಎಕ್ಸ್ಟ್ರಾ ಕಪ್ ಆಗ್ತೆ ಚಾಕ್ಲೇಟ್ ಬರಬೇಕು ಅಂತ.
ಹ್ಞೂ
ಇನ್ನೊಂದು
ಏನಕ್ಕಷ್ಟು ಸ್ವೀಟ್ ಜಾಸ್ತಿ ಆದರೆ
ಚಾಕ್ಲೇಟ್, ಅದೇ ಹಾಟ್ ಚಾಕ್ಲೇಟ್ ಅಂದರೆ ಅದು
ಹಂಗ. ಸೊ ಎಲ್ಲರೂ ಚಳಿನಲ್ಲಿ ಇಲ್ಲಿ ಹಾಟ್ ಚಾಕ್ಲೇಟ್ ಕುಡಿತಾರೆ ಅಂತ ಹೇಳ್ಬಿಟ್ಟು ನಮ್ಮ ಬಂಗಾರು ಬೇಬಿ ಅವರು ಎಲ್ರಿಗೂ ಕೂಡ ಹಾಟ್ ಚಾಕ್ಲೇಟ್ ಮಿಲ್ಕ್ ಮಾಡಿಕೊಟ್ಟಿದ್ದಾರೆ.
ಮಾರ್ಷ್ಮೆಲೋಸ್ ಇದ್ದಿದ್ರೆ
ಅವರೆಲ್ಲ ಮ್ಯಾಶ್ಮೆಲ್ಲೋಸ್ ಹಾಕ್ತಾರಂತೆ, ನಮ್ಗೆ ಅವೆಲ್ಲ ಇಷ್ಟ ಆಗೋದಿಲ್ಲ. ಸೊ ಹಾಗಾಗಿ
ಇಲ್ಲ ಹಾಕಿದ್ರೇನೆ ಚೆನ್ನಾಗಿರುತ್ತೆ.
ಚೆನ್ನಾಗಿರುತ್ತೆ.
ನಮ್ಮ ಕ್ರಿಸ್ಮಸ್ ಪಾರ್ಟಿಗೆಲ್ಲ ಚೆನ್ನಾಗಿ
ಅಯ್ಯಯ್ಯೋ, ಇನ್ನೂ ಸ್ವೀಟ್ ಜಾಸ್ತಿ ಆಗ್ ಆಗ್ತಾ ಇದೆ ಬಂಗಾರು. ಹರ್ಷೀಸ್ ಎಲ್ಲ ಹಾಕ್ತಿದ್ಯಾ?
ಬೇಡವಾ?
ಬೇಡ,
ಸ್ವಲ್ಪ
ನಿನಗೆ ಹಾಕೋ, ನಮಗೆ ಬೇಡ.
Just this. ನಾ ಇದು ನೀವು ತಗೊಳ್ಳಿ, ನನಗೆ ಬೇಕು.
ಪಪ್ಪಂಗೆ ನನಗೆ ಚಿಕ್ಕಪ್ಪ ಕೊಟ್ಬಿಡಿ, ನೀವಿಬ್ಬರು ತಗೊಳ್ಳಿ.
ಈ
ಹಾಕ್ಬಿಟ್ಯಾ? ಹೋಗ್ಲಿ ಬಿಡು, ಇದು ನನಗೆ.
ಹ್ಞೂ ನಾನು ನಾನು ಅದೇ ಇದಾ?
ಓಕೆ, ಹ್ಞೂ, ನೀವಿಬ್ಬರು ಇದು ತಗೊಳ್ಳಿ. ಸಾಕು, ಸ್ವಲ್ಪ ಜಾಸ್ತಿ ಆಯಿತು ಶುಗರು. Yummy yummy yummy. ಕೇಳು ಮಗ್ನ, ಏನಕ್ಕೆ ಹಾಟ್ ಚಾಕ್ಲೇಟ್ ಕುಡಿತಾರೆ ಅವರು ಈ ವಿಂಟರಲ್ಲಿ?
ಅದು ಕ್ರಿಸ್ಮಸ್ಸಲ್ಲಿ ಏನಂತಾರ, ಕಾ ಕಾಫಿ ಥರ ಅದೊಂದು ಹಾಟ್ ಚಾಕ್ಲೇಟ್.
ಹ್ಞೂ, ಸೆಲೆಬ್ರೇಷನ್, ಕಾಫಿ ಥರ. ಹ್ಞೂ, ಅವ್ರಿಗೆ ಸ್ವೀಟು ಎಲ್ಲ ತಿನ್ನೋದಕ್ಕೆ ಒಂದು ಏನೋ ಸ್ಪೆಷಲ್ ಅಕೇಶನ್ ಬೇಕಷ್ಟು.
ಹ್ಞೂ
ಓಕೆ, ಎಂಜಾಯ್ ಮಾಡು, ಬಿಸಿ ಇದ್ದಂಗೆ ಎತ್ತಿಡು, ಸಾಕು, ಜಾಸ್ತಿ ಬೇಡ. ಪಪ್ಪಂಗೆ ಕೊಟ್ಬಿಡು ನೀನೆ ಕೈಯಾರ. ಹ್ಞೂ, ತುಂಬ ಚೆನ್ನಾಗಿ ಮಾಡಿದ್ದಾಳೆ, ಸಖತ್ತಾಗಿದೆ. ಬಂಗಾರು ನಮಗೆ ಹಾಟ್ ಚಾಕ್ಲೇಟ್ ಮಿಲ್ಕ್ ಮಾಡ್ಕೊಡೋಂಗೆ ಹಾದ್ಲು, ಸೂಪರ್ ಯಮ್ಮಿ. ನಮ್ಮ ಬಂಗಾರು ಹಳೆ ಮೂವಿಗಳ ಕಮೆಂಟ್ರಿ ಪಾಸ್ ಮಾಡ್ತಾ ಇದ್ದಾಳೆ ನೋಡಿ.
ನನಗೆ ತುಂಬ ಇಷ್ಟ.
ಇಷ್ಟ ಈ ಸಾಂಗು ನಾನು ಯಾವಾಗಲೂ ಹೇಳ್ತಿರ್ತಿದ್ದೆ, ಇಷ್ಟ ಆಯ್ತು ಅಂತೇಳಿ.
ಅಣ್ಣ
ಭೂತವಿಲ್ಲ ಪಿಶಾಚಿ ಇಲ್ಲ.
ನಾ ಅಣ್ಣ ಇಲ್ಲ ಅಕ್ಕ ಬೇಕು.
ಫನ್ನಿಯಾಗಿದೆ ಅದು. ಹಿಂಗೆ ತಲ್ಕೊಂಡು ಹೋಗ್ತಿದ್ರು ತಾನೆ, ಅವ್ರು ಕೂತಿರಂಗೆ ಅನ್ಸಿಲ್ಲ.
ಹಾಂ,
ಅದು ಈ ಈ ಥರ ಒಂದು ಹೆಜ್ಜಿದೆ ತಾನೆ, ಅಲ್ಲೆಲ್ಲ ಕೂತಿರೋದು, ಅಲ್ಲಿ ಹಿಂದೆ ಕೂತ್ಕೊಳ್ಳೋದು ನೋಡಿ ಅಲ್ಲಿ. ಆದ್ರೂ ಚೆನ್ನಾಗಿತ್ತು ಸಾಂಗ್.
ತುಂಬ ಚೆನ್ನಾಗಿ ಮಾಡಿದ್ದಾರೆ. ನಮ್ಮ ಕಾಲಕ್ಕೆ ಇದು ಫುಲ್ಲು ಜಾಸ್ತಿ ಫೇಮಸ್ ಅಪ್ಪ. ನಾವೆಲ್ಲ ಅವಾಗ ಫುಲ್ಲು ಹೆದ್ರುಕೊಂತಿದ್ವಿ ಇದಕ್ಕೇನೆ.
ನಂಗೆ ಹೆದರ್ಕೊಳ್ಳೇ ಆಗಲ್ಲ, ಏನ್ ನಿಜ ಅಲ್ಲ ಅದು.
ಯಾರಪ್ಪ ಇದು ಹಣ್ಣು?
Time ಆಗಲೇ ಐದು ನಲ್ವತ್ತು. ಏನು ಅಡುಗೆ ಮಾಡೋದು ಅಂತ ಗೊತ್ತಿಲ್ಲ. ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿದೆ, ಒಂದಷ್ಟು ಪಾತ್ರೆ ಡಿಶ್ ವಾಷರ್ಗೆ ಹಾಕ್ಬಿಟ್ಟು ಒಂದಷ್ಟು ಪಾತ್ರೆ ಎಲ್ಲ ತೊಳೆದಿದ್ದು ಆಯಿತು. ನಿನ್ನೆ ರಾತ್ರಿಯಿಂದ ತೊಳೆದಿರಲಿಲ್ಲ ಹೇಳ್ಬೇಕು ಅಂದರೆ, ಪಾತ್ರೆಗಳು ಅಷ್ಟು ಪೆಂಡಿಂಗ್ ಆಗಿಬಿಟ್ಟಿತ್ತು ಚಳಿಗೆ. ಸೊ ಎಲ್ಲ ಕ್ಲೀನ್ ಮಾಡಿದೆ. ಏನು ಅಡುಗೆ ಮಾಡಲಿ ಅಂತ ನೋಡೋಣ, ಏನು ಮಾಡೋದು ಅಂತ ಹಿಂಗೆ ಕನ್ಫ್ಯೂಷನ್ಸ್ ಆಗ್ತಾನೆ ಇರುತ್ತೆ. ನಿಮಗೂ ಹಿಂಗೇನಾ? ಏನು ಮಾಡೋದು ಏನು ಮಾಡೋದು ಏನು ಮಾಡೋದು? ಸೊ ಫ್ರಿಜ್ಜು ಓಪನ್ ಮಾಡಿ ನೋಡಿ ಐಡಿಯಾ ಬರೋವರೆಗೂ ಇದೆ ಕನ್ಫ್ಯೂಷನ್ ಅಂತ ಹೇಳ್ಬೋದು. ಫ್ರಿಜ್ ಓಪನ್ ಮಾಡಿದ್ರೆ ಸಬ್ಸಿಗೆ ಸೊಪ್ಪಿತ್ತು. ಸುಮಾರಷ್ಟು ದಿನ ಆಗಿತ್ತು ಬೋಂಡ ಮಾಡಿರಲಿಲ್ಲ. ಈ ಚಳಿಗೆ ಚೆನ್ನಾಗಿರತ್ತೆ ಅಂತ ಹೇಳ್ಬಿಟ್ಟು ಒಂದು ಕಡೆ ಟೀಗಿಟ್ಬಿಟ್ಟು ಬೋಂಡ ಮಾಡ್ತಾ ಇದ್ದೀನಿ. Hello baby.
ಏನಿದು ಹಿಂಗಾಗಿದೆ?
ಟೀ
ಹ್ಞೂ,
ಅಂತ ರಿಸ್ಕ್ ಎಲ್ಲ ಮಾಡ್ಕೊಂಬೇಡಮ್ಮ.
ಹಂಗೇನು ಏನು ಅಷ್ಟಷ್ಟು ಹಾಕ್ತೀರಾ?
ಇನ್ನೂ ದಪ್ಪ ದಪ್ಪ ಹಾಕ್ಬೇಕಾ?
ಇಲ್ಲ ಇಲ್ಲ, ಅಷ್ಟಕ್ಕೆ. ಇಂಡಿಯಾದಲ್ಲಿ ಊರಲ್ಲಿ ಹೋಗಿದ್ವಿ ತಾನೆ ರಾತ್ರಿ, ಅದು ಹಿಂಗೆ ಭಯ ಆಗ್ತಿತ್ತು ಅಂದ್ರಲ್ಲ, ಅದೇ ನಮ್ಮ ತಯ್ಯರೆಲ್ಲ ಹೋಗಿತ್ತು ಅವತ್ತು ರಾತ್ರಿ ಹೋಗಿದ್ದಾಗ ಎಲ್ಲರೂ ಕೆಲಸ ಮಾಡ್ತಿದ್ರಲ್ವ ಅಡುಗೆ, ಅವಾಗ ಆ ಸೌಂಡು ಅವಾಗೆ ಎಲ್ಲ ಇವಾಗ ಫೀಲ್ ಆಗ್ತಿದೆ ಇದ್ರದ್ದು.
ಹ್ಞೂ ಹ್ಞೂ ಹಾಂ ಹ್ಞೂ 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 ತಾತನ್ ತಾತಂದು ಕಾರ್ಯ ಮಾಡಿದ್ವಲ್ಲ ಅವಾಗ ತಾನೆ?
ಹ್ಞೂ, ಅದು ರಾತ್ರಿ ಅವಾಗ ಊಟ ಎಲ್ಲ ಪ್ರಿಪೇರ್ ಮಾಡ್ತಿದ್ರಲ್ಲ, ಬಿಸಿ ಹಬೆ ಎಲ್ಲ, ಅದನ್ನು ಫೀಲ್ ಆಗ್ತಿದೆ ಇವಾಗ.
ಹ್ಞೂ, ಹಿಂದಿನ ದಿನ. ಹೌದು, ಹೌದಾ? ಯಾರ್ಯಾರಿಗೆ ಬೋಂಡಾ ಬೇಕು ಮತ್ತು ಬಿಸಿ ಬಿಸಿ ಟೀ ಬೇಕು ನಮ್ಮ ಮನೆಗೆ ಬನ್ನಿ, ಇನ್ವೈಟ್ ಮಾಡ್ತಾ ಇದ್ದೀನಿ.
It's okay.
It's okay Aadya. ಏನು ಬಂಗಾರ, ಫುಲ್ ಖುಷಿನಾ ಫೋನು ಆಡ್ತಾ ಇರೋದಕ್ಕೆ?
ಹ್ಞೂ ಹ್ಞೂ
ಹಾಂ, ಎಷ್ಟು ಖುಷಿ?
ತುಂಬ.
ತುಂಬಾನ ಸ್ನೋ ಬಂದು ತುಂಬಾ ಖುಷಿ. ಏ
ಇಲ್ಲಿ ನೋಡಿ ಇಲ್ಲಿ.
ಹ್ಞೂ ಹ್ಞೂ
ಓ ಓ
ಏಯ್ ಸಾಕು ಸಾಕು. ಬೋಂಡ ಅಂತೂ ಸೂಪರಾಗಿ ಬಂದಿತ್ತು. ಟೀ ಜೊತೆ ಎಲ್ಲರೂ ತಿಂದ್ಬಿಟ್ಟು ಸ್ವಲ್ಪ ಟಿ ವಿ ನೋಡಿಬಿಟ್ಟು ಮತ್ತು ಊನೋ ಕಾರ್ಡ್ಸ್ ಎಲ್ಲ ಆಡ್ಬಿಟ್ಟು ಮಕ್ಳ ಜೊತೆ ತುಂಬ ಹೇಳ್ತಾನೆ ಇರ್ತಾರೆ ಆಟ ಆಡಿ ಅಂತ ಹೇಳ್ಬಿಟ್ಟು ಅದಾದಮೇಲೆ ಅಡುಗೆ ಮಾಡೋಣ ಅಂತ ಬಂದೆ. ಏನು ಅಡುಗೆ ಮಾಡೋದು ಅಂತ ತಲೆ ಕೆಡಿಸ್ಕೊಂಡು ಫೈನಲ್ ಆಗಿ ನಾನು ನೀವು ಲಾಸ್ಟ್ ವ್ಲಾಗಲ್ಲಿ ಶೇರ್ ಮಾಡಿದ್ದೆ, ಅರ್ಧ ಚಿಕನ್ನ ಹಾಕ್ಬಿಟ್ಟು ಇನ್ನು ಅರ್ಧ ಚಿಕನ್ನ ಮ್ಯಾರಿನೇಟ್ ಮಾಡಿ ಹಾಗೆ ಫ್ರಿಜ್ಜಲ್ಲಿ ಎತ್ತಿಟ್ಟಿದ್ದೆ. ಇನ್ನೇನು ವೈಕುಂಠ ಏಕಾದಶಿ ಬಂದ್ಬಿಡುತ್ತೆ ನೆಕ್ಸ್ಟ್ ದಿನ, ತಿನ್ನೋದು ಬೇಡ ಅಂತ ಹೇಳ್ಬಿಟ್ಟು ಇಲ್ಲಿ ಬಿರಿಯಾನಿ ಮಾಡ್ತಾ ಇದ್ದೀನಿ. ಬರೀ ಚಿಕನ್ ಬ್ರೆಸ್ಟಿಂದ ಮಾಡಿರೋದು, ತುಂಬ ಸಿಂಪಲಾಗಿ ಮಾಡಿದೆ. ಎಷ್ಟು ಕ್ವಿಕ್ಕಾಗಿ ಆಯಿತು ರೆಸಿಪಿ ಅನ್ನೋದಾದರೆ, ಏನೇನಿತ್ತು, ನಾನು ಜಾಸ್ತಿ ಏನು ಹೊಸದಾಗಿ ಕಟ್ ಮಾಡಿದ್ದು ಇಲ್ಲ, ಸ್ವಲ್ಪ ಉಳಿದಿದ್ದೆಲ್ಲ ಎತ್ತಿಟ್ಟಿದ್ದೆ, ಅದರಲ್ಲೇ ಆಗೋಯಿತು ಅಂತ ಹೇಳ್ಬೋದು. ಎಣ್ಣೆ ಹಾಕ್ತೆ, ಸ್ಪೈಸಸ್ ಎಲ್ಲ ಹಾಕ್ತೆ, ಅದಾದಮೇಲೆ ಒಣಮೆಣ್ಸಿನ್ಕಾಯಿ ಕೂಡ ಹಾಕ್ತೆ ಟೇಸ್ಟ್ಗೆ, ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಟೊಮೆಟೊ, ಅಚ್ಕಾರದ ಪುಡಿ, ಧನಿಯಾ ಪುಡಿ, ಮಾಮೂಲಿ ಮಸಾಲಗಳು, ಮತ್ತು ಸ್ವಲ್ಪ ಚಿಕ್ಕ ಇದು ಬಿರಿಯಾನಿ ಮಸಾಲ ಪೌಡರ್ ಕೂಡ ಹಾಕ್ತೆ. ಅದಾದಮೇಲೆ ಮ್ಯಾರಿನೇಟ್ ಮಾಡಿ ಇಟ್ಕೊಂಡಿದ್ದೆ ಚಿಕನ್ ಕೂಡ ಹಾಕ್ಬಿಟ್ಟು ನೀಟಾಗಿ ಒಂದ್ಸರಿ ಮಿಕ್ಸ್ ಮಾಡಿಬಿಟ್ಟು ಬಾಸ್ಮತಿ ರೈಸ್ನ ನಾನು ಒಂದು ಅರ್ಧ ಗಂಟೆಗೆ ಮೊದಲೇ ತೊಳೆದಿಟ್ಟಿದ್ದೆ. ಮೆತ್ತಗಾಗುತ್ತೆ, ನಮಗೆ ಉದುದ್ರಿಗೆ ಅಷ್ಟಿಷ್ಟ ಆಗೋದಿಲ್ಲ, ಆದರೆ ತುಂಬ ಮೆತ್ತಗಿರಬೇಕು ಅನ್ನ, ಅದಕ್ಕೋಸ್ಕರ ನೆನೆಸಿಟ್ಟಿದ್ದೆ. ಸೊ ಹಾಗಾಗಿ ಅದು ಕೂಡ ಹಾಕ್ತಾಯಿದ್ದೀನಿ. ತುಂಬ ಕ್ವಿಕ್ಕಾಗಿ ಆಗೋಯಿತು. ಇವತ್ತು ಟೇಸ್ಟ್ ಮೇಲೆ ಅಷ್ಟು ಗಮನ ಇರಲಿಲ್ಲ, ಅದು ಚಳಿಗೆ ಖಾರ ಖಾರವಾಗಿ ಮಾಡಬೇಕು ಅಂತ ಇತ್ತು. ಹಾಗಾಗಿ ತುಂಬಾ ಖಾರ ಹಾಕಿ ಮಾಡಿದೆ ಅಂತಲೇ ಹೇಳ್ಬೋದು. ಮಕ್ಳಿಗೆ ಸ್ವಲ್ಪ ಖಾರನೇ ಅಂದರು, ಮೆಣಸೆಲ್ಲ ಹಾಕಿದ್ದೀನಿ, ಯಾಕಂದರೆ ಈ ವೆದರ್ಗೆ ಸ್ವಲ್ಪ ಖಾರ ಖಾರವಾಗಿ ತಿಂದ್ರೇ ಚೆನ್ನಾಗಿರುತ್ತೆ ಅನ್ನೋದಕ್ಕೋಸ್ಕರ. ಸ್ವೆಟ್ ಆಗ್ತಾ ಇರಬೇಕು ತಿಂದರೆ ಹಾಗೆ. ಸೊ ಚೆನ್ನಾಗಿತ್ತು, ತುಂಬ ಚೆನ್ನಾಗಿ ಬಂದಿತ್ತು. ಬೇಗ ಬೇಗ ಮಾಡಿದಾಗ್ಲೇ ಅಡುಗೆ ರುಚಿಯಾಗಿ ಬರುತ್ತೆ ಅಂತ ಅನಿಸುತ್ತೆ. ಸೊ ಎಲ್ಲರೂ ಹೊಟ್ಟೆ ತುಂಬ ಊಟ ಮಾಡಿಬಿಟ್ಟು ಮಲ್ಕೊಂಡ್ವಿ. ಮತ್ತು ನೆಕ್ಸ್ಟ್ ದಿನ ಬೆಳಗ್ಗೆ ನೋಡ್ತಾ ಇರ್ಬೋದು, ಇನ್ನು ಮನೆಗಳ ಮೇಲೆ ಸ್ವಲ್ಪ ನೆಲದ ಮೇಲೆಲ್ಲ ಮೆಲ್ಟ್ ಆಗ್ತಾ ಹೋಗ್ತಾ ಇತ್ತು ಸ್ನೋ. ನೈಟೆಲ್ಲ ಇತ್ತು, ಫೈವ್ ಓ ಕ್ಲಾಕಿಂದ ಸ್ವಲ್ಪ ಮೆಲ್ಟ್ ಆಗ್ತಿತ್ತು. ಲಾಸ್ಟ್ ಇಯರ್ ಇತ್ತಲ್ವಾ, ಅಂದರೆ ಆ ಕಡೆ ನಾರ್ತಲ್ಲಿ ಬಂತಲ್ವಾ, ಆ ರೀತಿ ಬೆಳಗ್ಗೆನೇ ಬಂದ್ಬಿಟ್ಟಿದ್ರೆ ಮಕ್ಳಿಗೆ ಆಟ ಆಡೋದಕ್ಕೆ ಇನ್ನೂ ಚೆನ್ನಾಗಿರ್ತಿತ್ತು. ತುಂಬ ಕತ್ಲೆ ಆಗ್ಬಿಟ್ಟಿತ್ತು. ಕತ್ಲೆ ಆದ್ಮೇಲೆ ನನಗೂ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಆಗಲೇ ಹೇಳ್ದಂಗೆ ವಿಡಿಯೋ ಲೆಂತಿ ಆಗುತ್ತೆ ಅನ್ನೋದಕ್ಕೋಸ್ಕರ. ಸೊ ನೋಡಿದ್ರಿ ಅಲ್ವಾ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವ್ಲಾಗ್. ಇವತ್ತಿನ ವ್ಲಾಗ್ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ವೆಯ್ಟ್ ಮಾಡ್ತಾ ಇರಿ. Thank you so much for watching. Bye bye.